ಹತ್ತನೇ ತರಗತಿ ವಿದ್ಯಾರ್ಥಿಗಳಿಗೆ edu allrounder ಚಾನಲ್ಗೆ ಸ್ವಾಗತ. ನೋಡಿ, ನಿಮ್ಮ ಪರೀಕ್ಷೆಯಲ್ಲಿ ಒಂದು ಅಲಂಕಾರದ ಪ್ರಶ್ನೆ ಕಡ್ಡಾಯವಾಗಿ ಕೇಳ್ತಾರೆ. ಮೂರು ಅಂಕದ ಒಂದು ಪ್ರಶ್ನೆ ಬರುತ್ತದೆ. ಆದ್ದರಿಂದ ಯಾವ ರೀತಿ ಈ ಅಲಂಕಾರಗಳನ್ನು ಕಂಡುಹಿಡಿಯೋದು, ಯಾವ್ಯಾವ ಅಲಂಕಾರಗಳು ಪರೀಕ್ಷೆಯಲ್ಲಿ ಬರ್ತವೆ ಅನ್ನೋದನ್ನು ನೀವು ತಿಳಿದುಕೊಳ್ಳಿ. ನಿಮ್ಮ ಹತ್ತನೇ ತರಗತಿಗೆ ಇರುವಂಥ ಅಲಂಕಾರಗಳಲ್ಲಿ ಉಪಮಾಲಂಕಾರ. ನೋಡಿ, ಉಪಮಾಲಂಕಾರದ ಒಂದು ಪ್ರಶ್ನೆಗಳು ಬಹಳ ಇವೆ. ಸೀತೆಯ ಮುಖ ಕಮಲದಂತೆ ಅರಳಿತು. ಇಲ್ಲಿ ನೋಡಿ, ಅಂತೆ ಅಂತೆ ಅನ್ನೋದು ಉಪಮಾವಾಚಕ. ಯಾವಾಗ ಸೀತೆಯ ಮುಖ ಕಮಲದಂತೆ ಅರಳಿತು, ಇಲ್ಲಿ ಅಂತೆ ಅಂತ ಬಂತಂದ್ರೆ ನೀವು ತಿಳ್ಕೊಬೇಕು ಇದು ಉಪಮಾಲಂಕಾರ ಅಂತ. ಇಲ್ಲಿ ಏನೇನು ಬರಿಬೇಕು ನೀವು? ಅಲಂಕಾರ, ಉಪಮಾಲಂಕಾರ, ಲಕ್ಷಣ. ಎರಡು ವಸ್ತುಗಳಿಗಿರುವ ಪರಸ್ಪರ ಹೋಲಿಕೆಯೇ ಉಪಮಾಲಂಕಾರ. ನೋಡಿ, ಮುಖವನ್ನ ಕಮಲಕ್ಕೆ ಹೋಲಿಸಲಾಗಿದೆ. ಇಲ್ಲಿ ಏನ್ ಮಾಡಿದೆ? ಮುಖವನ್ನ ಕಮಲಕ್ಕೆ ಹೋಲಿಸಲಾಗಿದೆ, ಆದ ಕಾರಣ ಇದು ಉಪಮಾಲಂಕಾರ. ಉಪಮೇಯ ಯಾವುದು? ಸೀತೆಯ ಮುಖ. ಉಪಮಾನ ಯಾವುದು? ಕಮಲ. ಉಪಮಾವಾಚಕ ಅಂತೆ. ಸಮಾನ ಧರ್ಮ ಯಾವುದು ಇಲ್ಲಿ? ಅರಳುವುದು. ಮುಖ ಹೇಗೆ ಅರಳಿತು? ಕಮಲದಂತೆ ಅರಳಿತು. ಸಮನ್ವಯ ಏನಿದೆ ಇಲ್ಲಿ? ಉಪಮೇಯವಾದ ಸೀತೆಯ ಮುಖವನ್ನು ಉಪಮಾವಾದ ಉಪಮಾನವಾದ ಕಮಲಕ್ಕೆ ಹೋಲಿಸಲಾಗಿದೆ. ಇದೇ ರೀತಿ ನೋಡಿ, ಭೀಮ ದುರ್ಯೋಧನರು ಮಜ ಮದಗಜಗಳಂತೆ ಹೋರಾಡಿದರು. ನೋಡಿ, ಅಂತೆ ಅಂತ ಬಂತು, ಇದು ಕೂಡ ಉಪಮಾಲಂಕಾರ. ಇಲ್ಲಿ ಎರಡು ವಸ್ತುಗಳಿರುವ ಪರಸ್ಪರ ಹೋಲಿಕೆ ಉಪಮಾಲಂಕಾರ. ಇಲ್ಲಿ ಉಪಮೇಯ ಏನು? ಭೀಮ ದುರ್ಯೋಧನರು ಯಾವುದಕ್ಕೆ ಹೋಲಿಸಲಾಗಿದೆ? ಮದಗಜಗಳಿಗೆ ಹೋಲಿಸಲಾಗಿದೆ ಅವರನ್ನ. ಇಲ್ಲಿ ಅಂತೆ ಅಂತ ಬಂತು. ಸಮಾನ ಧರ್ಮ ಹೋರಾಡುವುದು, ಹೋರಾಡಿದರು, ಹೋರಾಡುವುದು ಇಲ್ಲಿ ಸಮಾನ ಧರ್ಮ. ಆದ ಕಾರಣ ಇಲ್ಲಿ ಸಮನ್ವಯ ಏನಂತ ಬರೀಬಹುದು? ಇಲ್ಲಿ ಉಪಮೇಯವಾದ ಭೀಮ ದುರ್ಯೋಧನರನ್ನ ಉಪಮಾನವಾದ ಮದಗಜಗಳಿಗೆ ಹೋಲಿಸಲಾಗಿದೆ. ಇನ್ನು ಗೀಜಗನ ಗೂಡುಗಳು ತೂಗುವ ತೊಟ್ಟಿಲಿನಂತೆ ತೂಗುತ್ತಿದ್ದವು. ಇಲ್ಲಿ ನೋಡಿ, ಅಂತೆ ಅಂತ ಬಂತು ಉಪಮಾಲಂಕಾರ. ಎರಡು ವಸ್ತುಗಳಿಗೆ ಪರಸ್ಪರ ಹೋಲಿಕೆ ಉಪಮಾಲಂಕಾರ. ಇಲ್ಲಿ ಉಪಮೇಯ ಏನು? ಗೀಜಗನ ಗೂಡುಗಳು. ಗೀಜನ ಗೂ ಗೂಡುಗಳನ್ನು ಎದಕ್ಕೆ ಹೋಲಿಸಲಾಗಿದೆ? ತೂಗುವ ತೊಟ್ಟಿಲಿಗೆ ಹೋಲಿಸಲಾಗಿದೆ. ಉಪಮಾವಾಚಕ ಅಂತೆ. ಸಮಾನ ಧರ್ಮ ತೂಗುವುದು, ಇಲ್ಲಿ ತೂಗುತ್ತಿದ್ದವು ಕೊನೆಗೆ ಇರ್ತದೆ ನೋಡಿ, ಅದು ಸಮಾನ ಧರ್ಮ. ಇಲ್ಲಿ ಉಪಮೇಯವಾದ ಗೀಜನ ಗೂಡುಗಳನ್ನು ಉಪಮಾನವಾದ ತೊಟ್ಟಿಲಿಗೆ ಹೋಲಿಸಲಾಗಿದೆ ಅಂತ ಸಮನ್ವಯ ಅಂತ ಬರೀಬೇಕು. ಈ ಎಲ್ಲ ಪಾಯಿಂಟ್ಸ್ಗಳನ್ನು ಎಲ್ಲ ಇದರಲ್ಲಿ ನೀವು ನೀಟಾಗಿ ಬರಿಬೇಕು. ರಾಮ ಲಕ್ಷ್ಮಣರು ಅಶ್ವಿನಿ ದೇವತೆಗಳಂತೆ ಶೋಭಿಸುತ್ತಿದ್ದರು. ನೋಡಿ, ಅಂತೆ ಅಂತ ಬಂದ ಕೂಡಲೇ ಉಪಮಾಲಂಕಾರ ಅಂತ ತಿಳ್ಕೋಬೇಕು. ಇಲ್ಲಿ ಎರಡು ವಸ್ತುಗಳು ಪರಸ್ಪರ ಹೋಲಿಕೆ ಉಪಮಾಲಂಕಾರ. ಉಪಮೇಯ ರಾಮ ಲಕ್ಷ್ಮಣರನ್ನ ಅಶ್ವಿನಿ ದೇವತೆಗಳಿಗೆ ಹೋಲಿಸಲಾಗಿದೆ. ಯಾವ ರೀತಿ? ಇಲ್ಲಿ ಸಮಾನ ಧರ್ಮ ಏನು? ಶೋಭಿಸುವುದು. ನೀಚರಿಗೆ ಮಾಡಿದ ಉಪಕಾರವು ಹಾವಿಗೆ ಹಾಲೆರೆದಂತೆ. ನೋಡಿ, ಅಂತೆ ಅಂತ ಬಂದ್ಕೊಳ್ಳಿ ನೀವು ಉಪಮಾಲಂಕಾರ ಅಂತ ತಿಳ್ಕೋಬೇಕು. ಇಲ್ಲಿ ನೀಚರಿಗೆ ಮಾಡಿದ ಉಪಕಾರ ಉಪಮೇಯ, ಅದನ್ನ ಎದಕ್ಕೆ ಹೋಲಿಸಲಾಗಿದೆ? ಹಾವಿಗೆ ಎರೆದ ಹಾಲಿಗೆ ಹೋಲಿಸಲಾಗಿದೆ. ಹಾವಿಗೆ ಹಾಲೆರೆದಂತೆ. ಇದನ್ನ ನೀವು ಬಿಡಿಸಿ ತಿಳ್ಕೋಬೇಕು. ನೀಚರಿಗೆ ಮಾಡುವ ಉಪಕಾರ ಮತ್ತು ಹಾವಿಗೆ ಎರೆಯುವ ಹಾಲು ಎರಡು ಒಂದೇ ಅಂತ. ಇಲ್ಲಿ ಸಮಾನ ಧರ್ಮ ಸ್ಪಷ್ಟವಾಗಿಲ್ಲ ಅಂತ ಹೇಳ್ಬೋದು ನಾವು. ಇಲ್ಲಿ ಕೊನೆಯಲ್ಲಿ ಏನು ಬರ್ತಾ ಇಲ್ಲ ನಮಗೆ. ಎರೆಯುವುದು ಅಂತ ಹೇಳ್ಬೋದು. ಸಮಾನ ಧರ್ಮ ಎರೆಯುವುದು, ಹಾಲನ್ನ ಎರೆಯುವುದು, ಅದಕ್ಕೆ ಸ್ಪಷ್ಟವಾಗಿಲ್ಲ ಅಂತ ಕೊಟ್ಟಿದ್ದಾರೆ ಇಲ್ಲಿ. ಇಲ್ಲಿ ಉಪಮೇಯವಾದ ನೀಚರಿಗೆ ಮಾಡಿದ ಉಪಮಾನ ಉಪಕಾರವನ್ನು ಉಪಮಾನವಾದ ಹಾವಿಗೆ ಎರೆದ ಹಾಲಿಗೆ ಹೋಲಿಸಲಾಗಿದೆ.
ಒಳಗಿನ ಮಂದಿ ಗುಂಡು ಹೊಡೆದರೋ ಮುಂಗಾರಿ ಸಿಡಿಲ ಸಿಡಿದಾಂಗ. ನೋಡಿ, ಹಾಂಗ ಅಂತೆ ಮತ್ತು ಹಾಂಗ ಹಂಗೆ ಅಂತ ಹೇಳ್ತೀವಲ್ಲ, ಅದು ಕೂಡ ಉಪಮಾವಾಚಕ. ಇಲ್ಲಿ ಗ್ರಾಮ್ಯ ಭಾಷೆಯಲ್ಲಿ ಎರಡು ವಸ್ತುಗಳಿರುವ ಪರಸ್ಪರ ಹೋಲಿಕೆ. ಇಲ್ಲಿ ಉಪಮೆ ಏನು? ಒಳಗಿನ ಮಂದಿ ಗುಂಡು ಹೊಡೆಯುವುದು, ಗುಂಡು ಹೊಡೆಯುವುದಕ್ಕೆ ಮತ್ತು ಮುಂಗಾರಿನ ಸಿಡಿಲಿಗೆ. ಗುಂಡು ಹೊಡೆಯುವುದನ್ನ ಯಾವುದಕ್ಕೆ ಹೋಲಿಸಲಾಗಿದೆ? ಮುಂಗಾರಿನ ಸಿಡಿಲಿಗೆ ಹೋಲಿಸಲಾಗಿದೆ. ಇಲ್ಲಿ ಸಮಾನ ಧರ್ಮ ಏನು? ಸಿಡಿದಾಂಗ ಅಂದ್ರೆ ಸಿಡಿಯುವುದು ಇಲ್ಲಿ ಸಮಾನ ಧರ್ಮ. ಸಿಡಿಲು ಕೂಡ ಸಿಡಿತದೆ, ಗುಂಡು ಕೂಡ ಸಿಡಿತದೆ. ಇಲ್ಲಿ ಉಪಮೇಯವಾದ ಒಳಗಿನ ಮಂದಿ ಗುಂಡು ಹೊಡೆಯುವುದನ್ನು ಉಪಮಾನವಾದ ಮುಂಗಾರಿನ ಸಿಡಿಲಿಗೆ ಹೋಲಿಸಲಾಗಿದೆ. ಸಿಡಿಲು ಸಿಡಿದಾಂಗ ಗುಂಡು ಸುರಿದಾವ. ನೋಡಿ, ಇಲ್ಲಿ ಕೂಡ ಹಾಂಗ ಅಂತ ಬಂತು. ಹಾಂಗ ಅನ್ನೋದು ಉಪಮಾವಾಚಕ. ಇಲ್ಲಿ ಸಿಡಿಲು ಸಿಡಿಯುವುದಕ್ಕೆ ಗುಂಡು ಸುರಿಯುವುದಕ್ಕೆ ಹೋಲಿಸಲಾಗಿದೆ. ಉಪಮೇಯ ಏನು? ಗುಂಡು ಸುರಿದ ಸುರಿಯುವುದು. ಉಪಮಾನ ಏನು? ಸಿಡಿಲು ಸಿಡಿಯುವುದು. ಇಲ್ಲಿ ಸಮಾನ ಧರ್ಮ ಏನು? ಸುರಿದಾವ ಸುರಿಯುವುದು. ಇಲ್ಲಿ ಉಪಮೇಯವಾದ ಗುಂಡು ಉಪಮಾನವಾದ ಸಿಡಿಲು ಸಿಡಿಯುವುದಕ್ಕೆ ಹೋಲಿಸಲಾಗಿದೆ. ಮನೋರಮೆಯ ಹಣೆ ಬಾಲಚಂದ್ರನಂತೆ ಆಕರ್ಷಣೀಯವಾಗಿತ್ತು. ಇಲ್ಲಿ ನೋಡಿ, ಅಂತೆ ಅಂತ ಬಂತು. ಇದು ಕೂಡ ಉಪಮಾಲಂಕಾರ. ಲಕ್ಷಣ ಏನು? ಎರಡು ವಸ್ತುಗಳು ಪರಸ್ಪರ ಹೋಲಿಕೆ. ಮನೋರಮೆಯ ಹಣೆ ಮತ್ತು ಬಾಲಚಂದ್ರ ಎರಡಕ್ಕೂ ಇದನ್ನು ಮಾಡಲಾಗಿದೆ ಅಂತೆ ಅನ್ನೋ ಉಪ. ಇದು ಸಮಾನ ಧರ್ಮ ಏನದು? ಆಕರ್ಷಣೀಯವಾಗಿತ್ತು. ಆಕರ್ಷಣೀಯವಾಗಿರುವುದೇ ಇಲ್ಲಿ ಸಮಾನ ಧರ್ಮ. ನೊಣವಿಂಗೆ ಕುಪ್ಪೆ ವರಮೆಂಬ ಮೋಲಾಂಬರ ಮುಂಟೆ ನಿನ್ನದೊಂದಳವು. ಓಲ್ ಉಪಮಾವಾಚಕ ಓಲ್ ವರಮೆಂಬ ಓಲಾಂಬರ ಮುಂಟೆ. ಇಲ್ಲಿ ಎರಡು ವಸ್ತುಗಳು ಪರಸ್ಪರ ಹೋಲಿಕೆ ಉಪಮಾಲಂಕಾರ. ಉಪಮೇಯ ಏನಿದು? ಅಂಬರ ಮುಂಟೆ ನಿನ್ನದೊಂದಳವು ಅಂದ್ರೆ ಇಲ್ಲಿ ದ್ರುಪದನ ಯೋಗ್ಯತೆಗೆ ಅಂಬರ ಮುಂಟೆ ನಿನ್ನ ದೊಂದಳವು. ಉಪಮಾನ ಇದು ನೊಣವಿಂಗೆ ಕುಪ್ಪೆ ವರಂ, ಉಪಮಾವಾಚಕ ಓಲ್. ಇಲ್ಲಿ ಸಮಾನ ಧರ್ಮ ಏನಾಗಿದೆ? ಲುಪ್ತವಾಗಿದೆ, ಅಂದ್ರೆ ಒಳಗೆ ಇದಾಗಿದೆ. ಇಲ್ಲಿ ಉಪಮೇಯವಾದ ಅಂಬರಮುಂಟೆ ನಿನ್ನದೊಂದಳವು ಅಂದ್ರೆ ದ್ರುಪದನ ಯೋಗ್ಯತೆಯನ್ನ ಉಪಮಾನವಾದ ನೊಣವಿಂಗೆ ಕುಪ್ಪೆ ವರಂಗೆ ಹೋಲಿಸಲಾಗಿದೆ. ಯಾವ ರೀತಿ ನೊಣಗಳು ಮುತ್ಕೋತವೆ ಹೊಲಸಿನ ಇದಕ್ಕೆ, ಅದಕ್ಕೆ ನಿನ್ ಇದೆ ಹಾಗೆ ನಿನ್ನ ಯೋಗ್ಯತೆ ಇದೆ ಅಂತ ದ್ರುಪದನಿಗೆ ಹೇಳ್ತಾರೆ. ಇಲ್ಲಿ ಇದು ಓಲ್ ಅನ್ನೋದನ್ನ ನೀವು ಉಪಮಾವಾಚಕ ಅನ್ನೋದನ್ನ ಓಲಾಂಬರ ಮುಂಟೆ ಅಂತ ಓಲ್ ಅಂತ ಬಂದಿದೆಯಲ್ಲ, ಅದನ್ನ ನೀವು ತಿಳ್ಕೋಬೇಕು. ವಸಂತ ಮಾಸದಲ್ಲಿ ಹೂಬಿಟ್ಟ ಮರಗಿಡಗಳು ಮಧುವಣಗಿತ್ತಿಯಂತೆ ಕಂಗೊಳಿಸುತ್ತಿವು. ನೋಡಿ, ಅಂತೆ ಅಂತ ಬಂತಿಲ್ಲಿ ಉಪಮಾಲಂಕಾರ. ವಸಂತ ಮಾಸದಲ್ಲಿ ಹೂಬಿಟ್ಟ ಮರಗಿಡಗಳನ್ನ ಮಧುವಣಗಿತ್ತಿಗೆ ಹೋಲಿಸಲಾಗಿದೆ. ಇಲ್ಲಿ ಸಮಾನ ಧರ್ಮ ಏನು? ಕಂಗೊಳಿಸುತ್ತಿದ್ದವು. ಕಂಗೊಳಿಸುವುದು ಸಮಾನ ಧರ್ಮ. ಬಾನಿನಲ್ಲಿ ಗಾಳಿಪಟಗಳು ಹಕ್ಕಿಗಳಂತೆ ಹಾರಾಡುತ್ತಿದ್ದವು ಅಂತೆ ಉಪಮಾಲಂಕಾರ. ಇಲ್ಲಿ ಬಾನಿನಲ್ಲಿ ಗಾಳಿಪಟಗಳನ್ನ ಹಕ್ಕಿಗಳಿಗೆ ಹೋಲಿಸಲಾಗಿದೆ. ಬಾನಿನಲ್ಲಿ ಗಾಳಿಪಟಗಳನ್ನ ಎದಕ್ಕೆ ಹೋಲಿಸಲಾಗಿದೆ? ಹಕ್ಕಿಗಳಿಗೆ. ಹಾರಾಡುವುದು ಇಲ್ಲಿ ಸಮಾನ ಧರ್ಮ. ಇವಿಷ್ಟು ಉಪಮಾಲಂಕಾರಗಳು ಬರುವು. ಇನ್ನು ರೂಪಕ ಅಲಂಕಾರ. ಮಾರಿಗೌತಣವಾಯಿತು ನಾಳಿನ ಭಾರತವು. ನೋಡಿ, ರೂಪಕ ಅಲಂಕಾರದಲ್ಲಿ ಏನಿದೆ?
ಉಪಮೇಯ ಮತ್ತು ಉಪಮಾನಗಳಿಗೆ ಭೇದವು ಕಂಡುಬರದೆ ಅವೆರಡೂ ಒಂದೇ ಎಂದು ವರ್ಣಿಸಿದರೆ ಅದೇ ರೂಪಕ ಅಲಂಕಾರ. ಅಂದರೆ ಎರಡು ಒಂದೇ, ಬೇರೆ ಬೇರೆ ಅಲ್ಲ ಅಂತ. ಮಾರಿಗೌತಣವಾಯಿತು ನಾಳಿನ ಭಾರತವು. ನೋಡಿ, ನಾಳಿನ ಭಾರತ ಯುದ್ಧ ಮಾರಿಗೆ ಔತಣವೇ ಆಯಿತು ಅಂತ. ಇಲ್ಲಿ ಏನು ಹೋಲಿಕೆ ಇಲ್ಲ, ಅದೇ ಆಯಿತು ಅಂತ. ಇಲ್ಲಿ ಉಪಮೇಯವಾದ ನಾಳಿನ ಭಾರತ ಯುದ್ಧಕ್ಕೂ ಉಪಮಾನದ ಮಾರಿನ ಮಾರಿಗೆ ಔತಣಕ್ಕೂ ಯಾವುದೇ ವ್ಯತ್ಯಾಸ ಇಲ್ಲ. ಒಂದು ನಾಳಿನ ಏನು ಭಾರತದ ಯುದ್ಧ ಇದೆಯಲ್ಲ, ಮಹಾಭಾರತ ಯುದ್ಧ, ಅದು ಮಾರಿಗೆ ಔತಣವೇ ಆಯಿತು ಅಂತ ಇಲ್ಲಿ ಹೇಳ್ತಾರೆ. ಇಲ್ಲಿ ಏನು ಅಂತೆ ಅಂತ ಬರೋದಿಲ್ಲ, ಇಲ್ಲಿ ಹೋಲಿಕೆ ಇಲ್ಲ, ಅದೇ ನಡೀತಾ ಇದೆ ಅಂತ. ಅಳ್ಳಿರಿಯು ತಿಪ್ಪ ಎಮ್ಮ ಒಡಲ ಬೇಗೆಯ ಬೆಂಕಿಯುರಿ ನಿನ್ನ ನಿರಿಯದೆ ಪೇಳು ವಿಶ್ವಾಮಿತ್ರ. ನೋಡಿ, ಇಲ್ಲಿ ಒಡಲ ಬೇಗೆ ಉಪಮೇಯ ಏನು? ಹೊಟ್ಟೆ ಉರಿ, ಒಡಲ ಬೇಗೆ. ಉಪಮಾನ ಏನು? ಬೆಂಕಿಯುರಿ. ಬೆಂಕಿಯ ಉರಿ ಹಾಗೆ ಹೊಟ್ಟೆಯಲ್ಲಿ ಬೇಗೆ ಆಗ್ತಾ ಇದೆ ಅಂತ. ಇಲ್ಲಿ ಅಳ್ಳಿರಿಯು ತಿಪ್ಪ ಎಮ್ಮ ಒಡಲ ಬೇಗೆ ಬೆಂಕಿಯುರಿ ನಿನ್ನ ನಿರಿಯದೆ ಪೇಳು ವಿಶ್ವಾಮಿತ್ರ, ನಿನಗೆ ಇದಾಗೋದಿಲ್ವಾ ಈ ರೀತಿ ಅಂತ ವಿಶ್ವಾಮಿತ್ರನಿಗೆ ಹೇಳೋದು. ಇಲ್ಲಿ ಉಪಮೇಯವಾದ ಒಡಲ ಬೇಗೆಗೂ ಉಪಮಾನದ ಬೆಂಕಿ ಉರಿಗೂ ಯಾವುದೇ ವ್ಯತ್ಯಾಸವಿಲ್ಲ, ಇದು ಸಮನ್ವಯ. ನಿನ್ನ ಕರುಣೆ ಕಡೆಗೋಲಿಟ್ಟು ಮತಿಸುತ್ತೀಹೆ ಏಕೆ? ನೋಡಿ, ಇಲ್ಲಿ ಉಪಮೇಯ ಏನು? ಕರುಣೆ, ಕಡೆಗೋಲು ಉಪಮಾನ, ಎರಡೂ ಒಂದೇ ಅಂತ. ರೂಪಕ ಅಲಂಕಾರ. ಉಪಮೇಯ ಮತ್ತು ಉಪಮಾನಗಳಿಗೆ ಭೇದವು ಕಂಡು ಬರದೆ ಅವೆರಡೂ ಒಂದೇ ಎಂದು. ಇಲ್ಲಿ ಉಪಮೇಯವಾದ ಕರುಣೆಗೂ ಉಪಮಾನವಾದ ಕಡೆಗೋಲಿಗೂ ಯಾವುದೇ ವ್ಯತ್ಯಾಸ ಇಲ್ಲ ಅಂತ. ಕರುಣೆಯ ಕಡೆಗೋಲನ್ನು ಇಟ್ಟು ಮತಿಸ್ತಾ ಇದೆಯಾ ಅಂತ ಹೇಳ್ತಾ ಇದ್ದಾರೆ. ಇಲ್ಲಿ ನೋಡಿ, ಸೀತೆಯ ಮುಖಕಮಲ ಅರಳಿತು. ನೋಡಿ, ಕನ್ಫ್ಯೂಸ್ ಮಾಡ್ಕೋಬಾರ್ದು ನೀವು. ಸೀತೆಯ ಮುಖಕಮಲ ಅರಳಿತು, ಮುಖ ಕಮಲದಂತೆ ಅರಳಿತು ಅಂತೆ ಅಂತ ಇಲ್ಲಿ ಅಂತೆ ಅಂದ್ರೆ ಹೋಲಿಕೆ ಆಗ್ತದೆ. ಇಲ್ಲಿ ಅಂತೆ ಅನ್ನೋದು ಇಲ್ಲ. ಸೀತೆಯ ಮುಖಕಮಲ ಅರಳಿತು ಅಂದ್ರೆ ಸೀತೆಯ ಮುಖ ಬೇರೆ ಅಲ್ಲ, ಕಮಲದ ಹೂವು ಬೇರೆ ಅಲ್ಲ ಅಂತ. ಇಲ್ಲಿ ಉಪಮೇಯಕ್ಕೂ ಉಪಮಾನಕ್ಕೂ ಏನೂ ಭೇದವೂ ಇಲ್ಲೇ ಇಲ್ಲ. ಆದ ಕಾರಣ ಈ ರೀತಿ ಕೇಳಿದರೆ ಇದು ರೂಪಕ ಅಲಂಕಾರ. ನನ್ನ ಧೈರ್ಯದ ಭೂಮಿ ಕಾಲಡಿಯೇ ಕುಸಿಯುತ್ತಿದೆ. ನೋಡಿ, ಧೈರ್ಯ ಅನ್ನೋದು ಭೂಮಿ, ನನ್ನ ಧೈರ್ಯ ಮತ್ತು ಭೂಮಿ ಎರಡು ಒಂದೇ ಅಂತ. ಆದ ಕಾರಣ ಇಲ್ಲಿ ನನ್ನ ಧೈರ್ಯದ ಭೂಮಿ ಕಾಲಡಿಯೇ ಕುಸಿಯುತ್ತಿದೆ ಅನ್ನೋದು ಸಮನ್ವಯ. ಶಾನುಭೋಗರ ವದನಾರವಿಂದದಲ್ಲಿ ಮುಗುಳ್ನಗೆ ಮೂಡಿತು. ನೋಡಿ, ಶಾನುಭೋಗರ ವದನ ಮತ್ತು ಅರವಿಂದ ಎರಡೂ ಒಂದೇ ಅಂತೆ, ಎರಡರಲ್ಲಿ ಮುಗುಳ್ನಗೆ ಮೂಡಿತು ಅಂತ, ಯಾವುದೇ ಭೇದ ಇಲ್ಲ. ಈ ರೀತಿ ಇದ್ರೆ ರೂಪಕ ಅಲಂಕಾರ. ಇನ್ನು ನೋಡಿ, ದೃಷ್ಟಾಂತ ಅಲಂಕಾರ. ಇಲ್ಲಿ ಒಂದು ದೃಷ್ಟಾಂತವನ್ನು ಕೊಡ್ತದೆ ಕೊಡ್ತೀವಿ. ಮಾತು ಬಲ್ಲವನಿಗೆ ಜಗಳವಿಲ್ಲ, ಊಟ ಬಲ್ಲವನಿಗೆ ರೋಗವಿಲ್ಲ. ಅಂದರೆ ಇಲ್ಲಿ ಉಪಮೇಯವಾದ ಮಾತು ಬಲ್ಲವನಿಗೆ ಜಗಳವಿಲ್ಲ ಹಾಗೂ ಉಪಮೇಯ ಉಪಮಾನವಾದ ಊಟ ಬಲ್ಲವನಿಗೆ ರೋಗವಿಲ್ಲ, ಎರಡರಲ್ಲೂ ಬಿಂಬ ಪ್ರತಿಬಿಂಬ ಭಾವವಿದೆ. ಅಂದರೆ ಮಾತು ಬಲ್ಲವನಿಗೆ ಜಗಳವಿಲ್ಲ, ಊಟ ಬಲ್ಲವನಿಗೆ ರೋಗವಿಲ್ಲ ಅನ್ನೋದು. ಇದು ಈ ಥರ ಇದ್ದರೆ ಇದು ದೃಷ್ಟಾಂತ ಅಲಂಕಾರ. ಇನ್ನು ಉತ್ಪ್ರೇಕ್ಷೆ ಅಲಂಕಾರ, ತುಂಬ ಉತ್ಪ್ರೇಕ್ಷೆ ಮಾಡಿ, ತುಂಬ ಹೆಚ್ಚು ಇದನ್ನು ಮಾಡಿ ವರ್ಣನೆ ಮಾಡಿ ಹೇಳುವುದು. ಅಚ್ಚೋದ ಸರೋವರವು ತ್ರೈಲೋಕ್ಯ ಲಕ್ಷ್ಮಿಯು ತನ್ನ ಸೌಂದರ್ಯವನ್ನು ನೋಡಲು ಮಾಡಿಟ್ಟ ರನ್ನಗನ್ನಡಿಯೋ ಎಂಬಂತೆ ಶೋಭಿಸಿತು. ನೋಡಿ, ಬಹಳಷ್ಟು ಉತ್ಪ್ರೇಕ್ಷೆ ವರ್ಣನೆಯನ್ನು ಮಾಡಿ ಹೇಳಲಾಗಿದೆ. ಇಲ್ಲಿ ಏನಿದೆ?
ಉಪಮೇಯವನ್ನು ಉಪಮಾನವನ್ನಾಗಿ ಕಲ್ಪಿಸಿ ವರ್ಣಿಸಿದರೆ ಅದು ಉತ್ಪ್ರೇಕ್ಷೆ ಅಲಂಕಾರ. ಈ ಅಚ್ಚೋದ ಸರೋವರನ್ನ ಲಕ್ಷ್ಮಿಯು ತನ್ನ ಸೌಂದರ್ಯ ನೋಡಲಿಕ್ಕೆ ಮಾಡಿಟ್ಟಂತಹ ಕನ್ನಡಿ ಅಂತ ಇಲ್ಲಿ ವರ್ಣನೆ ಮಾಡಲಾಗಿದೆ. ಇಲ್ಲಿ ಉಪಮೇಯನು ಅಚ್ಚೋದ ಸರೋವರ, ಉಪಮಾನ ಏನು ರನ್ನಗನ್ನಡಿ, ಅಂದರೆ ಬಂಗಾರದ ಕನ್ನಡಿ ಅಂತ. ಉಪಮೇಯವಾದ ಅಚ್ಚೋದ ಸರೋವರವನ್ನು ಉಪಮಾನವಾದ ರನ್ನಗನ್ನಡಿ ಎಂಬುದಾಗಿ ಕಲ್ಪಿಸಿ ವರ್ಣಿಸಲಾಗಿದೆ. ಈ ರೀತಿ ಬಹಳಷ್ಟು ವರ್ಣನೆ ಇದ್ದರೆ ಇದನ್ನ ಉತ್ಪ್ರೇಕ್ಷೆ ಅಲಂಕಾರ ಅಂತ ಹೇಳ್ತೀವಿ. ಸೀತೆಯ ಮುಖ ಕಮಲವೋ ಎಂಬಂತೆ ಅರಳಿತು. ನೋಡಿ, ಸೀತೆಯ ಮುಖ ಕಮಲವೋ ಎಂಬಂತೆ ಅರಳಿತು. ಇಲ್ಲಿ ಉತ್ಪ್ರೇಕ್ಷೆ, ಸೀತೆಯ ಮುಖವನ್ನು ಕಮಲಕ್ಕೆ ಹೋಲಿಸಿ ಸೀತೆಯ ಮುಖವೇ ಬೇರೆ ಅಲ್ಲ, ಕಮಲವೇ ಬೇರೆ ಅಲ್ಲ ಅಂತ ತುಂಬಾ ಉತ್ಪ್ರೇಕ್ಷೆ ಮಾಡಿ ಕಮಲವೋ ಎಂಬಂತೆ ಅರಳಿತು ಅಂತ ವರ್ಣನೆ ಮಾಡಲಾಗಿದೆ. ಇದನ್ನ ಉಪಮೇಯವಾದ ಸೀತೆಯ ಮುಖವನ್ನು ಉಪಮಾನವಾದ ಕಮಲ ಎಂಬುದಾಗಿ ಕಲ್ಪಿಸಿ ವರ್ಣಿಸಲಾಗಿದೆ. ಈ ರೀತಿ ವರ್ಣನೆಗಳು ಬಂದಾಗ ಇದು ಉತ್ಪ್ರೇಕ್ಷೆ ಅಲಂಕಾರ. ಅರ್ಥಾಂತರನ್ಯಾಸ ಅಲಂಕಾರ. ಆತನು ಪರೀಕ್ಷೆಯಲ್ಲಿ ಪ್ರಥಮ ಸ್ಥಾನ ಪಡೆದು ಉತ್ತೀರ್ಣನಾದನು, ಬುದ್ಧಿವಂತರಾದ ಮಕ್ಕಳಿಗೆ ಪರೀಕ್ಷೆ ಒಂದು ಲೆಕ್ಕವೇ. ಇಲ್ಲಿ ನೋಡಿ, ಒಂದು ವಿಶೇಷ ವಾಕ್ಯವನ್ನು ಸಾಮಾನ್ಯ ವಾಕ್ಯದಿಂದ ಸಮರ್ಥನೆ ಮಾಡುವುದೇ ಅರ್ಥಾಂತರನ್ಯಾಸ ಅಲಂಕಾರ. ಅಂದರೆ ಬುದ್ಧಿವಂತರಾದ ಮಕ್ಕಳಿಗೆ ಪರೀಕ್ಷೆ ಒಂದು ಲೆಕ್ಕವೇ, ವಿಶೇಷ ವಾಕ್ಯವನ್ನು ಸಾಮಾನ್ಯ ವಾಕ್ಯದಿಂದ ಸಮರ್ಥನೆ ಮಾಡುವುದು. ಇಲ್ಲಿ ಒಂದು ಸಮರ್ಥನೆ ಇದೆ. ಅಂದರೆ ಆತ ಪರೀಕ್ಷೆಯಲ್ಲಿ ಪ್ರಥಮ ಸ್ಥಾನ ಪಡೆದು ಉತ್ತೀರ್ಣನಾದ ಅಂದಮೇಲೆ, ಆದರೆ ಬುದ್ಧಿವಂತರಾದ ಮಕ್ಕಳಿಗೆ ಪರೀಕ್ಷೆ ಒಂದು ಲೆಕ್ಕವೇ ಅಂತ ಸಮರ್ಥನೆ ಮಾಡಲಾಗಿದೆ. ಇಲ್ಲಿ ಉಪಮೇಯ ನೋಡಿ, ವಿಶೇಷ ವಾಕ್ಯ, ಆತನು ಪರೀಕ್ಷೆಯಲ್ಲಿ ಪ್ರಥಮ ಸ್ಥಾನ ಪಡೆದು ಉತ್ತೀರ್ಣನಾದ ಅನ್ನೋದು ವಿಶೇಷ ವಾಕ್ಯ. ಇಲ್ಲಿ ಉಪಮಾನ ಏನು, ಬುದ್ಧಿವಂತರಾದ ಮಕ್ಕಳಿಗೆ ಪರೀಕ್ಷೆ ಒಂದು ಲೆಕ್ಕವೇ ಅಂತಂದ್ರೆ ಅದೇನು ದೊಡ್ಡದಲ್ಲ, ಬುದ್ಧಿವಂತರಾದ ಮಕ್ಕಳಿಗೆ ಫಸ್ಟ್ ಬರೋದನ್ನು ದೊಡ್ಡದಲ್ಲ ಅಂತ. ಈ ರೀತಿ ಸಮರ್ಥನೆಯನ್ನು ಕಂಡ್ರೆ ನೀವು ಇದು ಅರ್ಥಾಂತರನ್ಯಾಸ ಅಲಂಕಾರ. ಒಂದು ವಿಶೇಷ ವಾಕ್ಯವನ್ನು ಸಾಮಾನ್ಯ ವಾಕ್ಯದಿಂದ ಸಮರ್ಥನೆ ಮಾಡಿದರೆ ಇದು ಅರ್ಥಾಂತರನ್ಯಾಸ ಅಲಂಕಾರ. ಈ ರೀತಿ ನೀವು ಅಲಂಕಾರ ಬಗ್ಗೆ ಇಷ್ಟು ನೀವು ಅಲಂಕಾರ ಬಗ್ಗೆ ತಿಳಿದ್ರೆ ಸುಲಭವಾಗಿ ಅಲಂಕಾರಕ್ಕೆ ಇರುವಂತಹ ಅಂಕಗಳನ್ನು ಗಳಿಸ್ಬೋದು. ಇದೇ ರೀತಿ ನಿಮ್ಮ ಕನ್ನಡ ಪರೀಕ್ಷೆಯಲ್ಲಿ ಏನೇನನ್ನು ನೀವು ತಿಳಿದರೆ ಸಂಪೂರ್ಣ ಅಂಕಗಳನ್ನು ಗಳಿಸ್ಬೋದು ಅನ್ನೋದನ್ನು ಪ್ರತಿಯೊಂದು ವಿಡಿಯೋಗಳಲ್ಲಿ ನಾವು ನೋಡ್ತಾ ಹೋಗೋಣ. ಇದೇ ರೀತಿ ಎಲ್ಲ ವಿಷಯಗಳನ್ನು ಕೂಡ ನೋಡೋಣ. ಮತ್ತೆ ಭೇಟಿಯಾಗೋಣ.